ಹೊಸ ಗಾಳಿ ಹೊಸ ಗಂಧ ಹೊಸತನ ಬೀರಿ ಬೀಸಿದೆ, ಹೊಸಗಾನ ಹೊಸ ಮೇಳ ಹಬಿತನ ಕೋರಿ ಹಾಡಿದೆ. ಹೊಸ ಗಾಳಿ ಹೊಸ ಗಂಧ ಹೊಸತನ ಬೀರಿ ಬೀಸಿದೆ, ಹೊಸಗಾನ ಹೊಸ ಮೇಳ ಹಬಿತನ ಕೋರಿ ಹಾಡಿದೆ. ನವಚೈತ್ರ ನವತರುಣ, ನವಚೈತ್ರ ನವತರುಣ ಬದುಕಿನ ತುಂಬ ತುಂಬಿದೆ. ಅಂಬರ ಚುಂಬಿತ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ ಇದು ಋಷಿವಾಣಿಯೋ ಇದು ಅನುರಾಗದ ಅನುಭಾವವೋ. ಅಂಬರ ಚುಂಬಿತ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ ಇದು ಋಷಿವಾಣಿಯೋ. ಹೊಸದಾಹ ಹೊಸ ಮೋಹ ಗರಿ ಗರಿ ಬೀರಿ ಹಾಡಿದೆ, ಹೊಸ ಮೈತ್ರಿ ಹೊಸ ಬೆಸುಗೆ ಕಲರವ ಮಾಡಿ ಕಾಡಿದೆ. ಹೊಸ ದಾಹ ಹೊಸ ಮೋಹ ಗರಿ ಗರಿ ಬೀರಿ ಹಾಡಿದೆ, ಹೊಸ ಮೈತ್ರಿ ಹೊಸ ಬೆಸುಗೆ ಕಲರವ ಮಾಡಿ ಕಾಡಿದೆ. ಹೊಸ ಮಾತು ಹೊಸ ಮುತ್ತು, ಹೊಸ ಮಾತು ಹೊಸ ಮುತ್ತು ಬದುಕಿನ ತುಂಬ ತುಂಬಿದೆ. ಅಂಬರ ಚುಂಬಿತ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ ಇದು ಋಷಿವಾಣಿಯೋ ಇದು ಅನುರಾಗದನುಭಾವವೋ. ಅಂಬರ ಚುಂಬಿತ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ ಇದು ಋಷಿವಾಣಿಯೋ. ಹೊಸ ಧೈರ್ಯ ಹೊಸ ಹುರುಪು ಝರಿ ಝರಿಯಾಗಿ ಓಡಿದೆ, ಹೊಸ ನೋಟ ಹೊಸ ಪಾಠ ಹಸಿ ಹಸಿರಾಗಿ ಮೂಡಿದೆ. ಹೊಸ ಧೈರ್ಯ ಹೊಸ ಹುರುಪು ಝರಿ ಝರಿಯಾಗಿ ಓಡಿದೆ, ಹೊಸ ನೋಟ ಹೊಸ ಪಾಠ ಹಸಿ ಹಸಿರಾಗಿ ಮೂಡಿದೆ. ಹೊಸದೆಲ್ಲ ಸವಿಬೆಲ್ಲ, ಹೊಸದೆಲ್ಲ ಸವಿಬೆಲ್ಲ ಬದುಕಿನ ತುಂಬ ಸೇರಿದೆ. ಅಂಬರ ಚುಂಬಿತ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ ಇದು ಋಷಿವಾಣಿಯೋ ಇದು ಅನುರಾಗದ ಅನುಭಾವವೋ. ಅಂಬರ ಚುಂಬಿತ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ ಇದು ಋಷಿವಾಣಿಯೋ.